ಆಯುಷ್ ಇಲಾಖೆಯ ರಾಷ್ಟ್ರೀಯ ಆಯುಷ್ ಮಿಷನ್ನ ಆಯೋಜನೆಯ ಆಧಾರದಲ್ಲಿ ಈ ಯೋಜನೆಗೆ ಸಂಬಂಧಪಟ್ಟಂತೆ ಕಾರ್ಯನಿರ್ವಹಿಸುತ್ತಿರುವಂತಹ ತಜ್ಞ ವೈದ್ಯರುಗಳು ಹಾಗೂ ಸಿಬ್ಬಂದಿ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯ, ಮಾನಸಿಕ ಕಿರುಕುಳ ಮತ್ತು ಅಧಿಕಾರ ದುರ್ಬಳಕೆ ತಡೆಯುವುದಕ್ಕೆ ತಕ್ಷಣ ಕಾನೂನುಬದ್ಧ ರಕ್ಷಣೆ ಒದಗಿಸಬೇಕು ಅಂತ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಆಯುಷ್ ಇಲಾಖೆಗೆ ಆಯುಕ್ತರಿಗೆ ಕರ್ನಾಟಕ ರಾಜ್ಯ ಸರ್ಕಾರಿ ಗುತ್ತಿಗೆ ಆಯುಷ್ ತಜ್ಞ ವೈದ್ಯರ ಸಂಘ ಪತ್ರವನ್ನು ಬರೆದಿದೆ. ಸಾರ್ವಜನಿಕ ಆರೋಗ್ಯ ಸೇವೆಗಳ ಮೇಲಿನ ಯಾವುದೇ ಕಾಳಜಿ ಇಲ್ಲದೆ ಮೌಲ್ಯಮಾಪನ ಎಂಬ ಹೆಸರಿನಡಿ ಮನಬಂದಂತೆ ಸರಾಸರಿ ಮತ್ತು ಸರಾಸರಿಗಿಂತ ಕಡಿಮೆ ಅಂಕಗಳನ್ನು ನೀಡಿ ಗುತ್ತಿಗೆ ಸಿಬ್ಬಂದಿಗಳ ಭವಿಷ್ಯ ಏನು ಅನೇಕ ವೇತನಗಳ ಅಪಾಯಕ್ಕೆ ತಳ್ಳಾಗ್ತಿದೆ. ಇದು ಸ್ಪಷ್ಟವಾಗಿ ಅಧಿಕಾರ ದುರ್ಬಳಕೆ ಆಗ್ತಿದೆ, ಪ್ರತಿಕಾರ ಮನೋಭಾವ ಮತ್ತು ಆಡಳಿತಾತ್ಮಕ ದುರಾಚರಣೆ ಆಗ್ತಿದೆ. ಇದರಿಂದಾಗಿ ಕಳೆದ 3 ತಿಂಗಳಿನಿಂದ ಅನೇಕ ಗುತ್ತಿಗೆ ಸಿಬ್ಬಂದಿಗಳಿಗೆ ವೇತನವನ್ನ ನೀಡದೇ ಇರಲಾಗಿದ್ದು, ಅವರ ಕುಟುಂಬ ನಿರ್ವಹಣೆ ಮಾಡೋದಿರ್ಬೋದು, ಮಕ್ಕಳ ಶಿಕ್ಷಣ ಹಾಗೂ ವೃದ್ಧ ಪೋಷಕರ ಜೀವನೋಪಾಯ ಗಂಭೀರವಾಗಿ ಸಂಕಷ್ಟಕ್ಕೆ ತಲುಪಿದೆ. ಸರ್ಕಾರಿ ಯೋಜನೆಯ ಅಡಿಯಲ್ಲಿ ಕೆಲಸ ಮಾಡ್ತಿರುವಂತಹ ಸಿಬ್ಬಂದಿಗಳು ಈ ರೀತಿಯ ಅಮಾನುಷ ಪರಿಸ್ಥಿತಿಗೆ ತಳ್ಳಲ್ಪಡುತ್ತಿರುವಂತ ರಾಜ್ಯ ಸರ್ಕಾರಕ್ಕೆ ಶೋಭೆ ತರ್ತಾ ಇಲ್ಲ ಈ ಸಂಗತಿಗಳು ಅನ್ನೋದಾಗಿ ರಾಜ್ಯ ಸರ್ಕಾರಿ ಗುತ್ತಿಗೆ ಆಯುಷ್ ತಜ್ಞ ವೈದ್ಯರ ಸಂಘದ ಅಧ್ಯಕ್ಷರಾಗಿರುವಂತ ಡಾಕ್ಟರ್ ಸುಕುಮಾರ್ ಎಸ್ ಅವರು ಆಗ್ರಹಿಸಿದ್ದಾರೆ.